ಕೇವಲ ಒಂದು ಎಕ್ಕದ ಗಿಡದ ಎಲೆಯಿಂದ ನೀವು ಪ್ರೀತಿಸಿದವರನ್ನು ನೀವು ಪಡೆದುಕೊಳ್ಳಬಹುದು. ನೋಡಿ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಅತ್ಯಂತ ಶಕ್ತಿಶಾಲಿಯಾದಂತಹ ವಶೀಕರಣದ ತಂತ್ರವನ್ನು ಹೇಳ್ಕೊಡ್ತೀನಿ. ಅತ್ಯಂತ ಪ್ರಭಾವಶಾಲಿ ವಿಧಾನ ಕೂಡ ಇದು. ನೀವು ಯಾರನ್ನ ಬೇಕಾದರೂ ವಶೀಕರಣ ಮಾಡ್ಕೊಳ್ಬೋದು. ಸ್ತ್ರೀ ಆಗಲಿ, ಪುರುಷ ಆಗಲಿ, ಅಥವಾ ನೀವು ಪ್ರೀತಿಸಿದವರನ್ನಾಗಲಿ, ಯಾರನ್ನ ಬೇಕಾದರೂ ನೀವು ಈ ಸುಲಭ ತಂತ್ರದಿಂದ ನಿಮ್ಮತ್ತ ಸೆಳೆದುಕೊಳ್ಳಬಹುದು ವೀಕ್ಷಕರೇ. ಹೇಗೆ ಈ ತಂತ್ರನ ಹೇಗೆ ಮಾಡೋದು ಅಂತ ಕೇಳೋದಾದರೆ ವೀಕ್ಷಕರೇ, ಇದಕ್ಕೆ ಬೇಕಾಗಿರೋದು ಕೇವಲ ಎರಡು ಎಲೆಗಳು, ಕೇವಲ ಎರಡು ಎಕ್ಕದ ಗಿಡದ ಎಲೆಗಳು ಬೇಕಾಗುತ್ತೆ ವೀಕ್ಷಕರೇ. ಈ ಎರಡು ಎಕ್ಕದ ಎಲೆಗಳಿಂದ ಹೇಗೆ ನಾವು ನಮ್ಮವರನ್ನ ನಮ್ಮತ್ತ ಬರಮಾಡ್ಕೋಬೋದು ಅಂತ ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಒಂದು ಎಕ್ಕದ ಎಲೆಯ ಮೇಲೆ ಈಗ ನಾನು ಬರೆಯುವ ರೀತಿ ನೀವು ಬರೆಯಬೇಕಾಗುತ್ತೆ ವೀಕ್ಷಕರೇ. ಮೊದಲನೆಯದಾಗಿ ಮೊದಲು ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬಿಡಿಸಿಕೊಳ್ಳಿ. ನೋಡಿ, ನಾನು ಹೇಗೆ ಬರೆಯುತ್ತಿದ್ದೇನೋ ಅದೇ ರೀತಿ ಸ್ವಸ್ತಿಕ್ ಚಿಹ್ನೆಯನ್ನು ನೀವು ಕೂಡ ಬರೆಯಬೇಕಾಗುತ್ತೆ. ಸ್ವಸ್ತಿಕ್ ಚಿಹ್ನೆಯನ್ನು ಬರೆದ ನಂತರ ಅದರ ಕೆಳಗಡೆ ಓಂ ಕುರುಂ, ಓಂ ಕುರುಂ ಅಂತ ನೀವು ಬರೆಯಬೇಕಾಗುತ್ತೆ ವೀಕ್ಷಕರೇ. ನೆನಪಿಟ್ಟುಕೊಳ್ಳಿ, ಮೊದಲನೆಯ ಎಲೆಯ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದ ನಂತರ ಅದರ ಕೆಳಗಡೆ ನೀವು ಓಂ ಕುರುಂ, ಓಂ ಕುರುಂ ಎಂದು ಬರೆಯಬೇಕಾಗುತ್ತೆ. ಓಂ ಕುರುಂ ಎಂದು ಬರೆದ ನಂತರ ನೀವೇನು ಮಾಡಬೇಕಾಗುತ್ತೆ ಅಂದರೆ ವೀಕ್ಷಕರೇ, ಇನ್ನೊಂದು ಎಲೆಯನ್ನು ತೆಗೆದುಕೊಳ್ಳಿ. ಇದು ಕೇವಲ ಸರಳವಾದಂತಹ ವಿಧಾನ ಇದು, ಇನ್ನೇನು ಕಷ್ಟಪಡಬೇಕು ಅಂಥದ್ದು ಏನೂ ಇಲ್ಲ. ಖಂಡಿತವಾಗ್ಲೂ ನೀವು ಈ ತಂತ್ರವನ್ನು ಮಾಡಿ. ನೀವು ಇಷ್ಟಪಟ್ಟವರು ನಿಮ್ಮ ಬಳಿ ಬರಲಿಲ್ಲ ಅಂದರೆ ಆಮೇಲೆ ಹೇಳಿ ವೀಕ್ಷಕರೇ. ಇನ್ನೊಂದು ಎಲೆಯ ಮೇಲೆ ಏನು ಮಾಡಬೇಕು ಅಂತ ಅಂದರೆ, ಮೊದಲನೆಯದಾಗಿ ನೀವು ಪ್ರೀತಿಸಿದಂಥವರು, ನೀವು ಪ್ರೀತಿಸಿದಂಥವರ ಹೆಸರನ್ನು ಬರೆಯಬೇಕಾಗುತ್ತೆ ವೀಕ್ಷಕರೇ. ಎಕ್ಸಾಂಪಲ್ಗೆ ಮೋನಿಕಾ ಅಂತ ಬರಿತಾ ಇದ್ದೀನಿ ವೀಕ್ಷಕರೇ. ನಂತರ ಈ ಹೆಸರು ಕೇವಲ ಎಕ್ಸಾಂಪಲ್ಗೆ ಆಗಿರುತ್ತೆ ವೀಕ್ಷಕರೇ. ಮೋನಿಕಾ ಅಂತ ಬರೆದ ನಂತರ, ಅಂದರೆ ನೀವು ಇಷ್ಟಪಟ್ಟವರ ಹೆಸರು ಬರೆದ ನಂತರ ಅದರ ಕೆಳಗಡೆ ಪ್ಲಸ್ ಚಿಹ್ನೆಯನ್ನು ಬರೆಯಬೇಕಾಗುತ್ತೆ ವೀಕ್ಷಕರೇ. ನಂತರ ನಿಮ್ಮ ನಿಮ್ಮ ಹೆಸರುಗಳನ್ನು ಬರೆದುಕೊಳ್ಳಿ. ಅಂದರೆ ಫಾರ್ ಎಕ್ಸಾಂಪಲ್ಗೆ ರಾಮು, ರಾಮು ಅಂತ ಬರೆದುಕೊಳ್ಳಿ. ಈ ಹೆಸರುಗಳನ್ನು ಕೇವಲ ನಾನು ಉದಾಹರಣೆಗೆ ನಿಮಗೆ ತಿಳಿಸುತ್ತಿರುವುದು ವೀಕ್ಷಕರೇ. ನೋಡಿ ವೀಕ್ಷಕರೇ, ಈ ಎಲೆಯ ಮೇಲೆ ಈ ರೀತಿಯಾಗಿ ಬರೆದುಕೊಳ್ಳಿ.
ನೋಡಿ, ಹೀಗೆ ಎರಡು ಎಲೆಗಳ ಮೇಲೆ, ಅಂದರೆ ಮೊದಲನೇ ಎಲೆಯ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಕೆಳಗಡೆ ಓಂ ಕುರುಂ ಎಂದು ಬರೆದು ಇನ್ನೊಂದು ಎಲೆಯ ಮೇಲೆ ನಿಮ್ಮ ಬಿಟ್ಟು ಹೋಗಿರುವಂತಹ ಪ್ರೇಯಸಿ ಅಥವಾ ಹುಡುಗಿ ಅಥವಾ ನೀವು ಯಾರನ್ನು ವಶೀಕರಣ ಮಾಡಬೇಕೋ ಅವರ ಹೆಸರನ್ನು ಬರೆದು ನಂತರ ಪ್ಲಸ್ ಎಂದು ಬರೆದು ಅದರ ಕೆಳಗಡೆ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ಬರೆದಾದ ಮೇಲೆ ವೀಕ್ಷಕರೇ, ಈ ಎಲೆಯನ್ನು ಹೇಗೆ ಇಡಬೇಕು ಎಂದು ನಾನು ತೋರಿಸ್ತೀನಿ ವೀಕ್ಷಕರೇ. ಮೊದಲನೆಯದಾಗಿ ಸ್ವಸ್ತಿಕ್ ಎಂದು ಬರೆದ ಎಲೆಯನ್ನು ಇಟ್ಟು ಅದರ ಮೇಲೆ ಇದೇ ರೀತಿಯಾಗಿ, ಅಂದರೆ ನೀವು ಯಾರ ಹೆಸರನ್ನು ಬರೆದಿರುತ್ತೀರೋ ಆ ಎಲೆಯನ್ನು ಈ ರೀತಿ ಇಡಬೇಕಾಗುತ್ತೆ. ನಂತರ ನಾನು ತೋರಿಸುತ್ತಿರುವ ರೀತಿಯಲ್ಲಿ ಮಡಚಿಡಬೇಕಾಗುತ್ತೆ ವೀಕ್ಷಕರೇ. ಈ ರೀತಿಯಾಗಿ ನೀವು ಮಡಚಿ ಅಥವಾ ಫೋಲ್ಡ್ ಮಾಡಿಕೊಂಡು ನೀವು ಇದನ್ನು ಏನು ಮಾಡಬೇಕು ಅಂತ ಅಂದರೆ, ನೀವು ಮಲಗುವಂತಹ ತಲೆಯ ದಿಂಬಿನ ಕೆಳಗಡೆ ನೀವು ಇದನ್ನು ಇಟ್ಬಿಟ್ಟು ಮಲ್ಕೊಳ್ಳಿ. ಒಂದು ರಾತ್ರಿ ನೀವು ಇದನ್ನು ತಲೆಯ ದಿಂಬಿನ ಕೆಳಗಡೆ ಇಟ್ಟು ಮಲ್ಕೊಳ್ಳಿ ವೀಕ್ಷಕರೇ. ನಂತರ ಬೆಳಗ್ಗೆ ಎದ್ದ ನಂತರ ನೀವು ಇದನ್ನು ಹರಿಯುವ ನೀರಿಗೆ ಬಿಡಬೇಕಾಗತ್ತೆ. ಈ ರೀತಿಯಾಗಿ ನೀವು ಹರಿಯುವ ನೀರಿಗೆ ಇದನ್ನು ಬಿಸಾಕ್ಬಿಟ್ಟು ಬಂದ ನಂತರ ಗ್ಯಾರಂಟಿಯಾಗಿ ನೀವು ಹೇಳ್ತೀರಾ, ನೀವು ಯಾರ ಹೆಸರನ್ನು ಬರೆದಿರ್ತೀರಾ ಅವರು ನಿಮಗೆ ವಶೀಕರಣ ಆಗಿರ್ತಾರೆ ವೀಕ್ಷಕರೇ. ಇದನ್ನು ನಾನು ಹೇಳೋದಿಲ್ಲ, ಅದನ್ನು ನಿಮಗೆ ಗೊತ್ತಾಗುತ್ತೆ ವೀಕ್ಷಕರೇ. ಈ ತಂತ್ರದಿಂದ ಉಪಯೋಗವನ್ನು ಪಡೆದುಕೊಳ್ಳಿ ವೀಕ್ಷಕರೇ. ಹಾಗೆಯೇ ಇದನ್ನು ಯಾವುದೇ ಕಾರಣಕ್ಕೂ ಕೆಟ್ಟದಕ್ಕೆ ಮಾತ್ರ ಬಳಸಬೇಡಿ, ಖಂಡಿತ ನಿಮಗೆ ಇದರಲ್ಲಿ ಫಲ ಸಿಗುತ್ತೆ. ಇದೇ ರೀತಿ ಹೆಚ್ಚಿನ ಕಂಟೆಂಟ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಿಮಗೆ ಏನೇ ಸಮಸ್ಯೆ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ ವೀಕ್ಷಕರೇ. ಧನ್ಯವಾದಗಳು.